ಅಂದ್ರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಇದೇ ಫಸ್ಟ್ ಅನ್ಸುತ್ತೆ ನೀರ್ ಒಳಗಡೆ ರೋಡ್ ನ ರೆಡಿ ಮಾಡ್ತಾ ಇರೋದು. ಅದ್ಭುತವಾದ ಕಾರ್ಯ ಮಾಡ್ತಾರೆ, ಅವ್ರಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಅದೇ ಬೇಲಣಮ್ಮನ ಗುಡ್ಡ ನೋಡಿ ಕಾಣಿಸ್ತಾ ಇದೆ, ಅಲ್ಲೇ ದೇವಸ್ಥಾನ ಕಾಣಿಸ್ತಾ ಇದೆ ನಿಮ್ಗೆ. ಬನ್ನಿ ಸ್ನೇಹಿತರೆ ನೋಡೋಣ, ಯಾರಾದ್ರೂ ಇಲ್ಲಿನ ಸಾರ್ವಜನಿಕರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರೂ ಮಾಹಿತಿ ಗೊತ್ತಿರೋರು ಇದ್ರೆ ನಾನು ಅವ್ರ ಹತ್ರ ಮಾತಾಡಿಸ್ತೀನಿ, ನೋಡೋಣ ಅವ್ರದ್ದು ಹೆಂಗೆ ಏನು ಅಂತ ತಿಳ್ಕೊಳೋಣ. ಬನ್ನಿ ಸ್ನೇಹಿತರೆ, ಇವ್ರು ಅಷ್ಟೇ ಇದ್ರದ್ದು ಕಾಮಗಾರಿ ನೋಡ್ಕೊಂಡು ಹೋಗಿ ಬಂದಿದ್ದಾರೆ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ದಿವಾಕರ್ ಅಂತ ಸರ್.
ದಿವಾಕರ್ ಸರ್, ಇಲ್ಲಿ ಸ್ಥಳೀಯರ?
ನಾವು ಇಲ್ಲೇ ಸಿದ್ಗೊಂಡಹಳ್ಳಿಯಿಂದ ಸರ್.
ಸಿದ್ಗೊಂಡನಹಳ್ಳಿಯರ. ಸರ್, ಇದು ಕಾಮಗಾರಿ ನಡೀತಾ ಇದೆಯಲ್ಲ, ಎಷ್ಟು ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ತಿಳಿಸ್.
ಸರ್ ಅನುಕೂಲ ಅಂತಂದ್ರೆ ಭಾರಿ ಅನುಕೂಲ ಇದೆ ಸರ್ ಇಲ್ಲಿ.
ಹಾ ಹಾ
ಹೆಂಗೆ ಅಂತಂದ್ರೆ ನಾವು ಹಿರಿಯೂರ್ಗೆ ಹೋಗ್ಬೇಕು ಅಂತಂದ್ರೆ ನಮ್ಮೂರಿಂದ ಬ್ಯಾಲ್ಕೆರೆ 20 ಕಿಲೋಮೀಟ್ರ್, ಅಲ್ಲಿಂದ 30 ಕಿಲೋಮೀಟ್ರ್ ಹಿರಿಯೂರು, ಹಿಂಗೆ ನಿಯರ್ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸರ್.
ಹ್ಮ್ ಓಕೆ ಓಕೆ. ಹಾ, ಇಲ್ಲಿ ಈ ರೋಡಲ್ಲಿ ಹೋಯ್ತು ಅಂತಂದ್ರೆ ನಿಮ್ಗೊಂದು 15 ಕಿಲೋಮೀಟರ್
ಸೇವ್ ಆಗುತ್ತೆ. ಈ ಮಾರ್ಗದಲ್ಲಿ 15-20 ಕಿಲೋಮೀಟ್ರಲ್ಲಿ ಹಿರಿಯೂರಿಗೆ ಹೋಗ್ಬಿಡ್ತೀವಿ ನಾವು.
ಹಿರಿಯೂರ್ಗೆ ಹೋಗ್ತೀರಾ. ಯಾಕೆಂದ್ರೆ ಅಲ್ಲಿ ಹೋಗ್ಬೇಕು ಅಂತಂದ್ರೆ ಒಂದು 50 ಕಿಲೋಮೀಟರ್ ದೂರ ಆಗುತ್ತೆ.
ಆಮೇಲೆ ಹೊಸದುರ್ಗ ತಗೊಂಡ್ರೆ ಅದು 20, ಒಟ್ಟಿಗೆ ಅದೊಂದು 70 ಕಿಲೋಮೀಟ್ರ್ ಸರೌಂಡಿಂಗ್ ಆಗುತ್ತೆ ಸರ್.
ಓಕೆ
ಹಂಗೋದ್ರೂ 70 ಕಿಲೋಮೀಟ್ರ್ ಆಗುತ್ತೆ.
ಓಕೆ
ಇಲ್ಲಿ ನಿಯರ್ ಬೈ ಒಂದು 15-20 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಓಕೆ. ಹಂಗಾಗಿನೇ ಈ ರೋಡ್ನ ರೆಡಿ ಮಾಡಿಸ್ತಾ ಇದ್ದಾರೆ.
ಹೌದು,
ಇದ್ರದ್ದು ನಿಮ್ಗೆ ಇದು ಎಷ್ಟು ಖುಷಿ ಇದೆ ಈ ರೋಡ್? ಯಾಕೆಂದ್ರೆ ಇದು ನೀರಿನ ಒಳಗಡೆ ರೋಡ್ ರೆಡಿ ಆಗ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಅನ್ನಿಸ್ತಾ ಇದೆ?
ಖುಷಿ ಅಂತಂದ್ರೆ ಖುಷಿ ಅಂತಾನೆ ಸರ್, ಭಾರಿ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ ಸರ್.
ಓಕೆ, ಇದ್ರದ್ದು ಹಿಂದಿನ ಕೈ ಯಾರು ಅಂತ?
ಗೂಳಿಹಟ್ಟಿ ಶೇಖರ್
ಮೇಯ್ನು
ಪಿತಾಮಹ ಅಂತಂದ್ರೆ ತಪ್ಪಾಗ್ಲಾರ್ದ ಅವ್ರನ್ನ.
ಅವ್ರದ್ದೇನೆ ಕನಸಿನ ಕೂಸು ಅಂತಾನೆ ಹೇಳ್ಬೋದು ಸರ್.
ಅವ್ರದ್ದೇ. ಹೌದೌದು,
ಅದು ಅದ್ರ ಜೊತೆ
ಫಸ್ಟು ಕಾಮಗಾರಿ ತಂದಿದ್ದೆ ಅವರು, ಮಾಡ್ಲೇಬೇಕು ಅಂತ ಇಂಟೆನ್ಷನ್ ಇದ್ದಿದ್ದೆ ಅವ್ರಿಗೆ, ಮೈಂಡ್ ಸೆಟ್ ಅಲ್ಲಿ ಬಂದಿದ್ದೆ ಫಸ್ಟ್ ಅವ್ರಿಗೆ.
ಅವರು ಬಂದು ಶಂಕುಸ್ಥಾಪನೆ ಮಾಡಿಸಿ ಇದಕ್ಕೆ ಅಮೌಂಟ್ ಎಲ್ಲ ರಿಲೀಸ್ ಮಾಡಿ ಅದೆಲ್ಲ ಪಾಪ ತುಂಬಾನೇ ಕಷ್ಟಪಟ್ಟು ಮಾಡಿಸ್ತಾ ಇದ್ದಾರೆ.
ಹೌದೌದೌದು
ಇದ್ರ ಆಯ್ತು ಅಂತಂದ್ರೆ ಯಾವ್ಯಾವ ಹಳ್ಳಿಗಳಿಗೆ ನಿಮ್ಗೆ ಅಂದ್ರೆ ತುಂಬಾ ಹಳ್ಳಿಗಳಿಗೆ ಇದು ಅನುಕೂಲ ಆಗುತ್ತೆ ಈ ಸರೌಂಡಿಂಗ್ ಅಲ್ಲಿ?
ಸರ್. ಹಳ್ಳಿ ಅಂತಂದ್ರೆ ಈಗ ಒಂದು ಅಪ್ ಟು ಕಿರ್ತಾಳು, ಕಂಚೀಪುರ, ಗುಡ್ಡದ ಕೆರೆ, ಆಮೇಲೆ ಕಸಪ್ನಹಳ್ಳಿ, ಮತ್ತೋಡು, ಒತ್ತರಗಣ್ಣಹಳ್ಳಿ, ಕಂಸಾಗರ ಎಲ್ಲದು ಅನುಕೂಲ ಆಗುತ್ತೆ.
ಹ್ಮ್ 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 ಇಲ್ಲಿ ಮತ್ತೋಡು, ಹೌದು, ತುಂಬಾನೇ ಅನುಕೂಲ ಆಗುತ್ತೆ.
ತಾರೀಕೆರೆ, ಇಟ್ಗೆಹಳ್ಳಿ, ಚಳಿಕೆರೆ ಎಲ್ಲ ಅನುಕೂಲ ಇದೆ ಸರ್.
ತಾರೀಕೆರೆ, ಹಾ ಹಾ ಹಾ. ಮತ್ತೆ ಇದು ರೋಡ್ ರೆಡಿ ಆದ್ಮೇಲೆನೆ ಒಂದು ಪ್ರವಾಸಿ ತಾಣ ಆಗೋದ್ರಲ್ಲಿ ಸಂಶಯನೇ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಆಗುತ್ತೆ
ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಎಲ್ಲ ಖುಷಿ ಆಗುತ್ತೆ ಸರ್.
ಎಷ್ಟು ಖುಷಿ ಅನ್ಸುತ್ತೆ?
ಪ್ರವಾಸಿ ತಾಣ ಆಗೋದ್ರಲ್ಲಿ ಈಗಲೇ ಆಗ್ತಾ ಇದೆ ಅಂದ್ಮೇಲೆ ಮುಂದೆ ಆಗಲ್ಲ.
ಹೌದು, ತುಂಬಾ ಜನ ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ.
ಹೌದೌದು.
ಈ ರೋಡ್ ರೆಡಿ ಆದ್ಮೇಲೆ ಅದ್ಭುತವಾದ ಜಾಗ ಆಗೋದ್ರಲ್ಲಿ ಎರಡು ಸಂಶಯನೇ ಇಲ್ಲ. Okay, thank you sir. ಬನ್ನಿ ನಮ್ಮ ಅಂದನಜರನ್ನ ಮಾತಾಡ್ಸೋಣ. ಇಲ್ಲೇ ಕಾನ್ಬೆಳ್ಳಿ ಪಕ್ಕದೂರು, ಹಂಗಾಗಿ ಇವ್ರಿಗೆ ಒಂದ್ ಸ್ವಲ್ಪ ಮಾಹಿತಿ ಗೊತ್ತಿರುತ್ತೆ. ಅಜ, ಈ ರೋಡು ರೆಡಿ ಆಗ್ತಾ ಇದೆಯಲ್ಲ, ಇದರಿಂದ ಜನರಿಗೆ ಎಷ್ಟು ಅನುಕೂಲ ಆಗಿದೆ ಹೇಳಜ್ಜ?
ಇಲ್ಲೆಲ್ಲ ಓಡಾಡೋರ್ಗೆ ಆಲ್ಮೋಸ್ಟ್ ಬೆಲ್ಕೆರೆಯಿಂದ ಹಿಡಿದು ನಿಯರು ಇಲ್ಲಿ ಮೆಣಸ್ನೋಡು, ಹಾಲ್ಕೆರೆಯಿಂದ ಹಿಡಿದು ದುರ್ಗಕ್ಕೆ ಹೋಗೋರ್ಗೆಲ್ಲ ಅನುಕೂಲ.
ಹಾ ಹಾ ಅನುಕೂಲ ಆಗುತ್ತೆ.
ದುರ್ಗ, ಹಿರಿಯೂರು ಆಲ್ಮೋಸ್ಟ್ ಅಲ್ಲಿಂದ ಹೋದ್ರೆ ಹೊಳಲ್ಕೆರೆ, ದುರ್ಗ, ಹಿರಿಯೂರು ಹಿಂಗ್ ಬರ್ಬೇಕು.
ಇಲ್ಲಿ ಹಾ ಹಾ ಹಾ
ಇಲ್ಲಿಂದ ಹೋದ್ರೆ ನಿಯರ್ ಕೈ ನೀಡ್ದಂಗೆ ಸೀದಾ ದುರ್ಗ, ಹಿರಿಯೂರು ತುಂಬಾ ಹತ್ರ ಆರಾಮಾಗಿ ಹೋಗ್ಬೋದು.
ಹಾ ತುಂಬಾ ಹತ್ರ ಆಗುತ್ತೆ. ಓಕೆ ಓಕೆ. ಮತ್ತೆ ಅಜ್ಜ ಇನ್ನೊಂದು, ಇಲ್ಲಿ ಮಧ್ಯದಲ್ಲಿ ರೋಡ್ ಆಗ್ತಾ ಇರೋದು ಹೆಂಗೆ ಅನ್ಸುತ್ತೆ ಅಜ್ಜ?
ಎಲ್ಲರಿಗೂ ಅನುಕೂಲ, ತುಂಬಾ ಈಸಿ.
ಹಾ
ಸರೌಂಡಿಂಗ್ ಏನಿದಾರ ಎಲ್ಲರಿಗೂ ಅನುಕೂಲನೇ ಆಗುತ್ತೆ.
ಹಾ ಓಕೆ. ಮತ್ತೆ ಇದು ಎಷ್ಟು ಕಿಲೋಮೀಟ್ರು ದೂರ ಏನಾದ್ರು ಗೊತ್ತಾ ಅಜ್ಜ ಇಲ್ಲಿಂದ? ಯಾಕೆಂದ್ರೆ ಅಲ್ಲಿ ಹೋಗ್ಬೇಕು ಅಂತಂದ್ರೆ
ಏನು ಐಡಿಯಾ ಅಲ್ಲಿಗೂ ಇಲ್ಲಿಗೂ ಒಂದು 40-50 ಕಿಲೋಮೀಟ್ರು ಕಡಿಮೆ ಆದಂಗೆ ಆಗುತ್ತೆ.
ಕಡಿಮೆ ಆಗುತ್ತೆ ಇಲ್ಲಿಂದ ಹೋಯ್ತು ಅಂತಂದ್ರೆ.
ಸುತ್ತ ಹರ್ಕೊಂಡು ಹೊಸದುರ್ಗ ಹೋಗಿ ಹೊಳಲ್ಕೆರೆ ದುರ್ಗ ಹೋಗೋದ್ಕಿನ್ನ ಇಲ್ಲ ಒಂದು ಕಡಿಮೆ ಆಗುತ್ತೆ, ಒಂದು 30-40 ಕಿಲೋಮೀಟ್ರು ಸೇವ್ ಆಗುತ್ತೆ.
ಓಕೆ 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 ಓಕೆ.
ಹಿಂಗೆ ನಿಯರ್
ಇದೇ ದೃಷ್ಟಿಯಿಂದ ಸ್ನೇಹಿತರೆ ಈ ರೋಡ್ನ ರೆಡಿ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ಇದು ಗೂಳಿಹಟ್ಟಿ ಶೇಖರ್ ಅವರ ಕನಸಿನ ಕೂಸು ಅಂತಾನೆ ಹೇಳ್ಬೋದು. ತುಂಬಾ ಶ್ರಮ ಪಟ್ಟು ತುಂಬಾ ಕಷ್ಟಪಟ್ಟು ಈ ಪ್ರಾಜೆಕ್ಟ್ನ ಒಪ್ಕೊಂಡು ಮಾಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಎಲ್ಲ ನಮ್ಮ ಹಾಲಿ ಆಗ್ಲಿ ಮಾಜಿ ಶಾಸಕರಾಗ್ಲಿ ಇದ್ರ ಜೊತೆಗೆ ನಮ್ಮ ಸರ್ಕಾರನೂ ಅಷ್ಟೇ ಕೈ ಜೋಡಿಸ್ಬೇಕು. ಇದೊಂಥರ ಡ್ರೀಮ್ ಪ್ರಾಜೆಕ್ಟ್ ಅಂತಂದ್ರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲೇ ಆಗ್ಲಿ ಎಲ್ಲೂ ಅಷ್ಟೇನೆ ಈ ತರದೊಂದು ಜಾಗದಲ್ಲಿ ನೀರಿನ ಒಳಗಡೆ ರೋಡ್ ಮಾಡ್ತಾ ಇರೋದು ನಮಗೆ ತಿಳಿದಿರೋ ಪ್ರಕಾರ ತುಂಬಾನೇ ಕಡಿಮೆ.
ಇದು ರೈಲ್ವೆದು ಪಟ್ಟಿ.
ಇದೊಂಥರ ಅದ್ಭುತವಾದ ಪ್ರವಾಸಿ ತಾಣ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಂಗಾಗಿ ನಮ್ಮ ಸರ್ಕಾರ ಆಗ್ಲಿ, ನಮ್ಮ ಇಲ್ಲಿನ ಶಾಸಕರಾಗ್ಲಿ, ಮಾಜಿ ಶಾಸಕರಾಗ್ಲಿ, ಹಾಲಿ ಶಾಸಕರಾಗ್ಲಿ ಇದ್ರ ಬಗ್ಗೆ ತುಂಬಾ ಮುತುವರ್ಜಿ ವಹಿಸಿ ಈ ರೋಡ್ನ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ.
ಸುದೀಪ್ ಬರ್ತೀನಿ ನೀನು.
ಬನ್ನಿ ಸ್ನೇಹಿತರೆ, ಇಲ್ಲಿ ಕಾಮಗಾರಿ ಮಾಡ್ತಾ ಇರೋರು ನೋಡಿ, ನಮ್ಮವ್ರು ಯಾರು ಆಲ್ಮೋಸ್ಟ್ ಯಾರು ಮಾಡ್ತಲ್ಲ, ಎಲ್ಲ ಹೊರಗಡೆಯಿಂದ ಬಂದ್ ಮಾಡ್ತಾ ಇದ್ದಾರೆ. ಮಾತಾಡ್ಸೋಣ ಒಂದ್ ನಿಮಿಷ. ಬೈ ಪಕಡೋ ಬೈ. ತುಮಾರ ನಾಮ್ ಬೈ?
मेरा नाम मोहम्मद अब्दुल सलाम, मैं वेस्ट बंगाल से।
किधर से आएगा भाई? वेस्ट बंगाल से आएगा इधर। ठीक है भैया, काम क्या कैसा चल रहा है इधर?
काम तो भैया इधर बढ़िया है, बढ़िया चल रहा है।
हाँ हाँ हाँ, बढ़िया चल रहा है। कितना टाइम होता है भैया पूरा काम?
पूरा काम अभी इधर 2.5-3 साल चाहिए।
3 साल चाहिए। ठीक है ठीक है भैया, ओके भैया, thank you.
Okay, thank you.
भाई तुम्हारा नाम?
Saidul.
Saidul. कैसा चल रहा है भैया काम?
काम बहुत बढ़िया चल रहा है।
बहुत बड़ी चल रहा है। ठीक है भैया, ठीक है. ಇವ್ರನ್ನ ಮಾತಾಡ್ಸ್ಬೇಕಾರೆ ಇಲ್ಲಿ ನಮ್ಮವರೇ ಒಬ್ರು ಸಿಕ್ಕಿರೋ. ಅಣ್ಣ ಒಂದ್ ನಿಮಿಷ, ಇವ್ರಿಗೆ ಮೈಕ್ ಹಾಕ್ಬಿಡ್ತೀನಿ. ಅಣ್ಣ ನಿಮ್ಮ ಹೆಸರು?
ಲಕ್ಷ್ಮೀ ಪ್ರಸಾದ್.
ಲಕ್ಷ್ಮೀ ಪ್ರಸಾದ್. ಯಾವ ಊರು ಬ್ರದರ್ ನಿಮ್ದು?
ಇದೇ ಊರು ನಾಗ್ತಿಹಳ್ಳಿ.
ನಾಗ್ತಿಹಳ್ಳಿನಾ? ಇಲ್ಲಿ ಕೆಲಸಕ್ಕೆ ಇದ್ ಮಾಡ್ತಾ ಇದ್ದೀರಾ?
ಹ್ಞೂ, ಕೆಲಸ.
ಹಾ ಬ್ರದರ್, ಇಲ್ಲಿ ಹೆಂಗೆ ನಡೀತಾ ಇದೆ ಕೆಲಸ?
ಕೆಲಸ ಚೆನ್ನಾಗಿ ನಡೀತಿದೆ.
ಚೆನ್ನಾಗಿ ನಡೀತಾ ಇದೆ. ಎಷ್ಟು ದಿನದಿಂದ ನಡೀತಾ ಇದೆ ಮತ್ತೆ ಇನ್ನು ಎಷ್ಟು ದಿನ ಆಗ್ಬೋದು ಇದು ಕಾಮಗಾರಿ?
ಈಗ ಇನ್ನು ಇದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ನಮಗೆ ಮಾಹಿತಿ.
ಗೊತ್ತಿಲ್ಲ, ಕೆಲಸ ಮಾಡ್ತಾ ಇದ್ದೀರಾ.
ಕೆಲಸ ಮಾಡ್ತಿದೆ.
ಓಕೆ, ಬರದಿಂದ ಏನಾದ್ರು ಸಾಕ್ತಾ ಇದೆ ಇಲ್ಲ ಕುಂಟುತ್ತಾ ಸಾಕ್ತಾ ಇದೆಯಾ?
ಚೆನ್ನಾಗೇ ಆಗ್ತಿದೆ.
ಆಗ್ತಾ ಇದೆ, ಕೆಲಸ ಸಹ ನಡೀತಾ ಇದೆ.
ನಡೀತಾ ಇದೆ.
Okay okay brother, thank you.
Thank you.
Okay ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ನೋಡೋಣ, ಆದ್ರೆ ನಾನು ನಿಮಗೆ ಮಧ್ಯದಲ್ಲಿ ಅಪ್ಡೇಟ್ಗಳು ಮಾಡ್ತಾ ಇರ್ತೀನಿ. ಆದಷ್ಟು ಜಲ್ದಿ ಕಾಮಗಾರಿ ಮುಗಿಲಿ ಅಂತ ಅನ್ಕೊಂತ ಆಶಿಸ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.